Morning Newsಗೆ ಸ್ವಾಗತ. ಇಂದು ನಾವು ದಕ್ಷಿಣ ಕನ್ನಡ ಜಿಲ್ಲಾ ಹಿರಿಯ ಪ್ರಾಥಮಿಕ ಶಾಲೆ ಬಜತ್ತೂರು ಇಲ್ಲಿದ್ದೇವೆ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಹನ್ನೆರಡನೇ ಇಸವಿಯಲ್ಲಿ ಪ್ರಾರಂಭಗೊಂಡಂತಹ ಈ ನಮ್ಮ ಬಜತ್ತೂರು ಶಾಲೆಗೆ ಇದೀಗ ನೂರ ಹನ್ನೆರಡು ವರ್ಷಗಳ ಕಾಲ ತುಂಬುತ್ತಾ ಬಂತು. ಈ ಒಂದು ಶಾಲೆ ಆ ಒಂದು ಟೈಮ್ನಿಂದ ನೂರ ಹನ್ನೆರಡು ವರ್ಷಗಳ ಕಾಲದಿಂದಲೂ ಇಲ್ಲಿಯವರೆಗೆ ವಿದ್ಯಾರ್ಜನೆ ಮಾಡುತ್ತಿದ್ದು, ಈಗಿನ ಒಂದು ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ಈ ಒಂದು ಶಾಲೆಯು ಸಂಪೂರ್ಣವಾಗಿ ಶಿಥಿಲಾವಸ್ಥೆಗೆ ಬಂದಿದೆ. ಸೊ ಈ ಇದರಿಂದ ಈ ಒಂದು ಶಿಕ್ಷಣಕ್ಕೆ, ಇಲ್ಲಿ ಒಂದು ಕಲಿಯುತ್ತಿರುವಂತಹ ಮಕ್ಕಳಿಗೆ ಶಿಕ್ಷಣಕ್ಕೆ ಅಡಚಣೆಯಾಗ್ತಾ ಉಂಟು. ಹಾಗಾಗಿ ಈ ಒಂದು ಕಟ್ಟಡವನ್ನು ಸಂಪೂರ್ಣವಾಗಿ ಕೆಡವಿ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಬೇಕೆಂಬ ಒಂದು ಉದ್ದೇಶ ಇಲ್ಲಿದ್ದಾಗಿದೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ತಮ್ಮ ಹೆಸರು?
ಗೋಪಾಲ್.
ಸರ್, ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆ ಹಿರಿಯ ಪ್ರಾಥಮಿಕ ಶಾಲೆ ಬಜತ್ತೂರು, ಇದರ ಬಗ್ಗೆ ಒಂದಿಷ್ಟು ಮಾಹಿತಿ.
ಒಂದು ಗ್ರಾಮಾಂತರ ಶಾಲೆ. ತುಂಬ ಜನ, ಇದು ಒಂದು ನೂರ ಹದಿಮೂರು ವರ್ಷ ಈ ಶಾಲೆಗೆ ಇತಿಹಾಸ ಇದೆ. ತುಂಬ ಜನ ಈ ಶಾಲೆಯಿಂದ ವಿದ್ಯಾಭ್ಯಾಸಗಳು ವಿದ್ಯಾಭ್ಯಾಸ ಮಾಡಿ ಒಳ್ಳೆಲ್ಲ ಉದ್ಯೋಗದಲ್ಲಿ ಇದ್ದಾರೆ. ಸುಮಾರು ಅಂದಾಜು ನೂರ ಎಂಬತ್ತು ಮಕ್ಕಳಿದ್ದಾರೆ, ಯು ಕೆ ಜಿಯಿಂದ ಏಳನೇ ತರಗತಿ ತನಕ.
ಟೀಚರ್ಸ್ಗಳ ಒಂದು ಸಂಖ್ಯೆ ಅಂತ ಬಂದಾಗ?
ಎಚ್ ಎಂ ಸೇರಿ ಎಂಟು ಸಿಕ್ಸ್ ಎಂಟು ಮತ್ತು ಯು ಕೆ ಜಿಗೆ ಒಂದು ಎಕ್ಸ್ಟ್ರಾ, ಒಟ್ಟಿಗೆ ಒಂಬತ್ತು. ಮತ್ತೊಂದು ಸಹಾಯಕಿಯಾಗಿದ್ದಾರೆ ಯು ಕೆ ಜಿಗೆ. ಈಗ ಹತ್ತು ಜನ.
ಸರ್ ಸರ್ ಸರ್ಕಾರದಿಂದ ಬರುವಂತಹ ಒಂದು ಸೌಲಭ್ಯಗಳು ಬಿಸಿ ಊಟ ಇರ್ಬೋದು, ಹಾಲು ಇರ್ಬೋದು, ಶೂ, ಆ ಒಂದು ಸೌಲಭ್ಯಗಳು ಈ ಶಾಲೆಗೆ ದೊರಕ್ತಾ ಉಂಟಾ?
ದೊರೆತಿದೆ, ವ್ಯವಸ್ಥಿತವಾಗಿ ದೊರೆ- ದೊರೆತಿದೆ.
ಸರ್, ಈ ಒಂದು ಆ, ಪುನಃ ನಿರ್ಮಾಣ ಮಾಡ್ಬೇಕಂದ್ರೆ ಈ ಶಾಲೆ ಒಂದು ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಇನ್ನೊಂದು ಕಟ್ಟಡ, ಅಂದ್ರೆ ಪುನರ್ ನಿರ್ಮಾಣ ಕಟ್ಟಡ ಮಾಡ್ಬೇಕಂತ ಇದ್ದೀವಿ. ಸೊ ಈ ಒಂದು ಕಟ್ಟಡ ನಿರ್ಮಾಣ ಮಾಡ್ಬೇಕನ್ನೋ ಯೋಚನೆ ಯೋಜನೆ ನಿಮ್ಗೆ ಯಾಕೆ ಬಂತು?
ಯಾಕೆಂದರೆ ಇಲ್ಲಿ ಎಲ್ಲ ಜಾತಿ, ಎಲ್ಲ ಧರ್ಮದ ಮಕ್ಕಳು ವಿದ್ಯಾಭ್ಯಾಸ ವಿದ್ಯಾ ಕೇಂದ್ರ ಇದು. ಆದ್ದರಿಂದ ಇದನ್ನು ಉತ್ತಮಗೊಳಿಸಿದ್ದು ನಮ್ಮ, ಯಾಕಂದರೆ ಒಂದು ನಮ್ಮ ಗ್ರಾಮಕ್ಕೆ ಒಂದು ಒಂದು ಉತ್ತಮ ಶಿಕ್ಷಣ ಸ- ಇದೊಂದು ಸಂಸ್ಥೆ ಆಗಬೇಕಂತ ನಮ್ಮೊಂದು ಯೋಚನೆ. ಇದರ ಬಗ್ಗೆ ಶಾಸಕರಿಗೆ ಸರ್ಕಾರದ ವತಿಯಿಂದ ಬೇರೆ ದೊಡ್ಡ ದೊಡ್ಡ ದಾನಿಗಳ ಮುಖಾಂತರ ಕಂಪನಿಗಳಿಗೆಲ್ಲ ಆ, ಮನವಿ ಮಾಡಿದ್ದೇವೆ ಇದರ ಬಗ್ಗೆ ಎಲ್ಲ.
ಇನ್ನೊಂದು ದಿನದಲ್ಲಿ ಒಂದು ಉತ್ತಮ ಕಟ್ಟಡ ಹಾಗೂ ಉತ್ತಮ ಶಿಕ್ಷಣ ಸಂಸ್ಥೆ ಆಗ್ತದೆ ಅಂತ ಎಲ್ಲರ ಗ್ರಾಮಸ್ಥರದ್ದು, ಊರಿನ ಶಾಲಾ ಪೋಷಕರದ್ದು ಹಾಗೂ ಶಾಲೆಯ ಶಿಕ್ಷಕರದ್ದೆಲ್ಲ ಒಂದು ದೊಡ್ಡ ಕನಸಿದೆ. ಅದು ನನಸಾಗಬೇಕಂತ ಎಲ್ಲ ಅಭಿಪ್ರಾಯ.
ಸರ್, ಇಲ್ಲಿ ಶಾಲೆಗೆ ನೂರ ಹನ್ನೆರಡು ವರ್ಷ ಆಯಿತು ಅಂತ ಕೇಳ್ಪಟ್ಟೆ. ಸೊ ಈ ಒಂದು ನೂರ ಹನ್ನೆರಡು ವರ್ಷಗಳಲ್ಲಿ ಕಲಿತಂತ ಅನೇಕ ವಿದ್ಯಾರ್ಥಿಗಳಿರ್ಬೋದು. ಆ ಒಂದು ವಿದ್ಯಾರ್ಥಿಗಳಿಗೆ ಸರ್ಕಾರಿ ಕೆಲಸ ಸಿಕ್ಕಿದೆಯಾ? ಅವರನ್ನು ಗುರುತಿಸುವ ಒಂದು ಕೆಲಸ ಮಾಡಿದ್ದೀರಾ?
ಮಾಡಿದೆ. ಉದಾಹರಣೆಗೆ ನಾನು ಇದೇ ಕೆಲಸ ಶಾಲೆಯಲ್ಲಿ ಕಲಿತ ಒಂದು ವಿದ್ಯಾರ್ಥಿ. ಈಗ ನಾನು ನಾನು ಸಹ ಸರ್ಕಾರಿ ಉದ್ಯೋಗದಲ್ಲಿ ಇದ್ದೆ. ಅದರಲ್ಲಿ ಎಲ್ಲ ನಾನು ಹೆಮ್ಮೆ ಪಡ್ತೇನೆ. ಮತ್ತು ಉದಾಹರಣೆಗೆ ನಮ್ಮ ಹಿರಿಯ ಶಿಕ್ ಒಬ್ಬ ಹಳೆ ವಿದ್ಯಾರ್ಥಿಯವರಿದ್ದಾರೆ, ಸಿ ಎ ಬ್ಯಾಂಕ್ನ ರಿಟೈರ್ಡ್, ಅವರು ಸಹ ಒಟ್ಟಿಗೆ ಇದ್ದಾರೆ ಇಲ್ಲಿ ನಮ್ಮೊಟ್ಟಿಗೆ. ಈಗ ಈಗ ಈ ಚಾನಲ್ಗೆ ಅಷ್ಟು ಬರ್ತಾರೆ ಅವರು ಮಾತಾಡಲಿಕ್ಕೆ. ಇದರ ಬಗ್ಗೆ ಗುರುತಿಸಿ ಅವರನ್ನೆಲ್ಲ ಈ ಪ್ರತಿಭಾ ಪುರಸ್ಕಾರ ಮತ್ತು ಸ್ಕೂಲ್ ದಿವಸ ಎಲ್ಲ ಅವರನ್ನು ಕರೆಸಿ ಅವರಿಗೊಂದು ವೇದಿಕೆ ಕೊಟ್ಟು ಸನ್ಮಾನ ಮಾಡುವ ಕಾರ್ಯಕ್ರಮ ಇದರ ಮುಂಚೆ ನಡೀತಿದೆ, ಇನ್ನೂ ಮಾಡ್ತಾ ಇದ್ದೇವೆ ಅದನ್ನು.
ನಮಸ್ತೆ ಮ್ಯಾಮ್.
ನಮಸ್ತೆ, ನಂದು ವೀಣಾ ಅಂತ ಹೇಳಿ.
ಮ್ಯಾಮ್, ತಮ್ಮ ಹೆಸರು?
ಇಲ್ಲಿ ಮುಖ್ಯ ಗುರುಗಳು ಇದ್ದಾರೆ, ಅವರು ತರಬೇತಿಗೆ ಹೋದ ಕಾರಣ ನಾನು ಇವತ್ತು ಚಾರ್ಜ್ ತಗೊಂಡಿದ್ದೇನೆ ಪ್ರಭಾರ ಮುಖ್ಯ ಗುರುಗಳಾಗಿ.
ಈ ಒಂದು ಶಾಲೆ ನೂರ ಹನ್ನೆರಡು ವರ್ಷಗಳಾಯಿತು. ಸೊ ಇಲ್ಲಿ ಕಟ್ಟಡ ನಿರ್ಮಾಣ ಮಾಡ್ಬೇಕಂತ ಯೋಜನೆ ಮಾಡಿದ್ದೀರಾ ಅಂತ ಹೇಳಿದ್ರಿ.
ಹೌದು
ಸೊ ಈ ಒಂದು ಕಟ್ಟಡ ನಿರ್ಮಾಣ ಇರ್ಬೋದು ಅಥವಾ ಬಸ್ ವ್ಯವಸ್ಥೆ ಮಾಡ್ಬೇಕನ್ನೋ ಒಂದು ಯೋಚನೆ ಬಂತಲ್ಲ, ಸೊ ಇದಕ್ಕೆ ನಿಮ್ಗೆ ಸರ್ಕಾರದಿಂದ ಅನುದಾನ ಬರುವಂತಹ ಒಂದು ನಿರೀಕ್ಷೆಯಲ್ಲಿ ಇದ್ದೀರಾ ನೀವು?
ಹೌದು. ಸರ್ಕಾರದಿಂದ ಕಟ್ಟಡ ನಿರ್ಮಾಣಕ್ಕೆ ಬರ್ಬೋದು, ವಾಹನದ್ದು ಅದು ನಮ್ಮ ಕಮಿಟಿಯಿಂದಲೇ ಒಂದು ನಿರ್ಧಾರ ಆದದ್ದು.
ಮ್ಯಾಮ್, ಈ ಒಂದು ಶಾಲೆಯಲ್ಲಿ ಶಾಲಾ ಅಭಿವೃದ್ಧಿ ಕಾರ್ಯಕ್ರಮಕ್ಕಾಗಿ ಕಟ್ಟಡ ನಿರ್ಮಾಣ ಮಾಡಬೇಕು, ಹಾಗೆ ಬಸ್ ವ್ಯವಸ್ಥೆ ಕಲ್ಪಿಸಬೇಕೆಂಬ ಒಂದು ಯೋಜನೆಯಲ್ಲಿದ್ದೀರಿ.
ಹೌದು
ಸೊ ಈ ಒಂದು ಯೋಜನೆಗೆ ಸರ್ಕಾರದಿಂದ ಅನುದಾನ ಬರಬೇಕು ಅನ್ನೋ ಒಂದು ಏನಾದರೂ ನಿರೀಕ್ಷೆಯಲ್ಲಿದ್ದೀರಾ?
ಹೌದು, ಕಟ್ಟಡ ನಿರ್ಮಾಣಕ್ಕೆ ನಾವು ಸರ್ಕಾರದಿಂದ ಅನುದಾನ ಬರುವ ಒಂದು ನಿರೀಕ್ಷೆಯಲ್ಲಿ ಇದ್ದೇವೆ. ಅದಕ್ಕೆ ನಾವು ಬೇಕಾದಂಥ ವ್ಯವಸ್ಥೆಯನ್ನು ಕೂಡ ಕಟ್ ಸರ್ಕಾರಕ್ಕೆ ಹಾಕಿಕೊಂಡಿದ್ದೇವೆ. ಹಾಗೆ ಇನ್ನೂ ಬಂದಿಲ್ಲ. ಮತ್ತು ಬಸ್ಸಿನ ವ್ಯವಸ್ಥೆಗೆ ನಮ್ಮ ಎಸ್ ಡಿ ಎಮ್ ಸಿಯ ಅವರ ಒಂದು ಯೋಜನೆ ಆಗಿದೆ. ಹಳೆ ವಿದ್ಯಾರ್ಥಿಗಳು, ಪೂರ್ವ ವಿದ್ಯಾರ್ಥಿಗಳದ್ದೊಂದು ಯೋಜನೆಯಾಗಿದೆ. ಅದು ಬಂದರೆ ಉತ್ತಮ ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಆಶಯ ಆಗಿರ್ತದೆ.
ಮ್ಯಾಮ್, ಇಲ್ಲಿ ಬಸ್ಸಿನ ವ್ಯವಸ್ಥೆ ಮಾಡ್ಬೇಕೆಂಬ ಒಂದು ಯೋಜನೆಯಲ್ಲಿದೆ, ಅದು ಯಾವ ಒಂದು ಯೋಚನೆ, ಅದು ಯಾಕೆ ನಿಮಗೆ ಯೋಚನೆ ಬಂತು ಮ್ಯಾಮ್ ಬಸ್ಸಿನ ವ್ಯವಸ್ಥೆ ಮಾಡ್ಬೇಕಂತ?
ಅಂದರೆ ಮಕ್ಕಳು ಆಚೆ ಈಚೆ ಬೇರೆ ಶಾಲೆಗೆ ಹತ್ತಿರದ ಅಲ್ಲಿ ಇಂಗ್ಲೀಷ್ ಮೀಡಿಯಮ್ಗಳೆಲ್ಲ ಇದೆ, ಆಚೆ ಈಚೆ ಹೋಗ್ತಾ ಇದ್ದಾರೆ. ನಮ್ಮ ಶಾಲೆಯಲ್ಲಿ ಕೂಡ ಈಗ ಇಂಗ್ಲೀಷ್ ಮೀಡಿಯಮ್ ಆಗಿದೆ. ಸರ್ಕಾರಿ ಶಾಲೆಯಲ್ಲಿ ಉಚಿತವಾಗಿ ಶಿಕ್ಷಣವು ದೊರೀತಾ ಇದೆ. ಹಾಗೆ ಒಂದು ಹತ್ ಬಸ್ಸಿನ ವ್ಯವಸ್ಥೆ ಇದ್ದರೆ ಮಕ್ಕಳ ಸಂಖ್ಯೆ ಒಂದು ಜಾಸ್ತಿ ಆಗ್ಬೋದು ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ನಾವು ಇದ್ದೇವೆ. ಹಾಗೆ ಒಂದು ಈ ಒಂದು ಯೋಜನೆಯನ್ನು ನಮ್ಮ ಎಸ್ ಡಿ ಎಮ್ ಸಿ ಅವರು ಮತ್ತು ಪೂರ್ವ ವಿದ್ಯಾರ್ಥಿಗಳು ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದಾರೆ.
ಮ್ಯಾಮ್, ಬಸ್ಸಿನ ವ್ಯವಸ್ಥೆ ಮಾಡ್ಬೇಕೆಂಬ ಒಂದು ಯೋಜನೆಯಲ್ಲಿದ್ದೀರಿ. ಸೊ ಇದಕ್ಕೆ ಊರವರ ಒಂದು ಇದು ರೆಸ್ಪಾನ್ಸ್ ಯಾವ ರೀತಿಯಲ್ಲಿ?
ಅದೇ ಊರವರ ಸಹಕಾರವನ್ನು ಕೇಳ್ತಾ ಇದ್ದೇವೆ, ಸಹಕಾರವನ್ನು ನೀಡ್ತಾ ಇದ್ದಾರೆ. ಅದು ಆ ಒಂದು ಸಹಕಾರ ಸಿಗ್ಬೋದು ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ಕೂಡ ನಾವು ಇದ್ದೇವೆ.
ಸರ್ ನಮಸ್ತೆ. ಸರ್, ತಮ್ಮ ಹೆಸರು?
ವಿಶ್ವನಾಥ ಗೌಡ ಪಿಜಂಗಳ.
ಸರ್, ನೀವು ಈ ಒಂದು ಶಾಲೆಯ ಹಿರಿಯ ವಿದ್ಯಾರ್ಥಿಯ.
ಹೌದೌದು, ನಾನು
ಈ ಒಂದು ಶಾಲೆಗೆ ನೂರ ಹನ್ನೆರಡು ವರ್ಷಗಳಾಯ್ತಂತ ಕೇಳ್ಪಟ್ಟೆ. ಸೊ ಈ ಒಂದು ಶಾಲೆ ಕಟ್ಟಲಿಕ್ಕೆ ಆ ಟೈಮಲ್ಲಿ ಈ ಒಂದು ಶಾಲೆಗೆ ಜಾಗ ಕೊಟ್ಟ ಕಾರಣವೇನು ಸರ್? ಒಂದು ಯೋಜನೆ ನಿಮಗೆ ಯಾಕೆ ಬಂತು?
ನಮ್ಮ ಹಿರಿಯರು ಮೊದಲಿಂದಲೇ ವಿದ್ಯಾ ಸಂಸ್ಥೆಗಳಿಗೆ ಸಹಕಾರ ಕೊಡುವಂಥ ನೇಚರ್. ನನ್ನ ತಂದೆ, ನನ್ನ ಅಜ್ಜ ಕೂಡ ಇಲ್ಲಿ ಮಾಸ್ಟರ್ ಆಗಿ, ಇಲ್ಲಿ ಪ್ರಥಮ ಸ್ಟೂಡೆಂಟ್ ಮಾ ಟೀಚರ್ ಆಗಿ ಇಲ್ಲಿ ವರ್ಕ್ ಮಾಡಿದರು. ಆ ಸಮಯದಲ್ಲಿ ಊರಲ್ಲಿ ಶಾಲೆ ಇಲ್ಲ, ಒಂದು ವ್ಯವಸ್ಥೆ ಬೇಕು ಮಕ್ಕಳಿಗಾಗಿ, ಒಂದು ಯಾವುದೇ ಒಂದು ವಿದ್ಯಾಭ್ಯಾಸ ಮಾಡಬೇಕಿದ್ರೆ ಉಪ್ಪಿನಂಗಡಿಯವರೆಗೆ ಇಲ್ಲಿಂದ ಜರ್ನಿ ಮಾಡಬೇಕು. ಆ ಟೈಮಲ್ಲಿ ಅರವತ್ತು ಐವತ್ತ ಎಂಟರಲ್ಲಿ ಮೋಸ್ಟ್ಲಿ. ಆವಾಗ ನಾನು ಸಣ್ಣ ಪ್ರಾಯ, ಒಂದು ಎರಡು ಮೂರು ವರ್ಷ ಪ್ರಾಯದಲ್ಲಿದ್ದೆ. ಯಾಕೆಂದರೆ ಆ ಹೊತ್ತಿಗೆ ನನ್ನ ತಂದೆ ಕೂಡ ಇಲ್ಲಿಯ ಪ್ರಾರಂಭ ಶಿಷ್ಯ ಶಿಕ್ಷಕರಾಗಿ ಸೇರಿದ್ದಾರೆ. ಅವರು ಟ್ರೈನಿಂಗ್ ಆಗಿ ಬಂದು ಇಲ್ಲಿ ಟೀಚರಾಗಿ ಸೇರ್ಪಡೆ ಆದರು. ನಿವೃತ್ತಿವರೆಗೆ ಕೂಡ ಇಲ್ಲೇ ಟೀಚರಾಗಿ ವರ್ಕ್ ಮಾಡ್ತಾಯಿದ್ರು. ಅವರೊಟ್ಟಿಗೆ ನಾವು ಬರ್ತಾಯಿದ್ದೆ. ಆ ಹೊತ್ತಿಗೆ ಇಲ್ಲಿ ಶಾಲೆ ಪ್ರಾರಂಭ ಆಯಿತು. ಅದೇ ಮುಳಿಯೂರಿನ ಶಾಲೆಯಲ್ಲಿ ಕೊನೆಯ ಸಮಯದಲ್ಲಿ ಒಂದು ವಾರ್ಷಿಕೋತ್ಸವ ಆಗುವಾಗ ಕೆಲವು ನಾಟಕವನ್ನು ನಡೆ ನಡೆದನ್ನು ಇನ್ನೂ ಕೂಡ ಕಣ್ಣಲ್ಲಿ ಕಾಣುವಂತೆ ಪ್ರಹ್ಲಾದ ಚರಿತ್ರೆಯನ್ನು ನಾಟಕವನ್ನು ಮಾಡುವಾಗ ಅಷ್ಟು ಒಳ್ಳೆಯ ಇದರಲ್ಲಿ ಅದು ನೆನಪು. ಈಗ ನಮಗೆ ಆ ಮುಳಿಯೂರಿನ ನೆನಪಿರುವುದು ಶಾಲೆ ನೆನಪಂದರೆ ಆ ಪ್ರಹ್ಲಾದ ಚರಿತ್ರೆಯ ನಾಟಕದ ಆ ಥರ ಇದಾಗಿ. ಆಮೇಲೆ ಅರವತ್ನಾಲ್ಕನೇ ಇಸವಿಯಲ್ಲಿ ಅಷ್ಟರವರೆಗೆ ಎಲಿಮೆಂಟ್ರಿ ಸ್ಕೂಲ್ ಆಗಿತ್ತು, ಪ್ರೈಮರಿ ಸ್ಕೂಲ್. ಅರವತ್ತ ನಾಲ್ಕನೇ ಇಸವಿಯಲ್ಲಿ ಈ ಶಾಲೆಯನ್ನು ಹೈಯರ್ ಎಲಿಮೆಂಟ್ರಿಯಾಗಿ ಸರ್ಕಾರ ಅವಕಾಶ ಕೊಟ್ಟು ಇಲ್ಲಿ ಹೈಯರ್ ಎಲಿಮೆಂಟ್ರಿ ಸ್ಕೂಲು ಪ್ರಾರಂಭ ಆಯಿತು ಅರವತ್ತ ನಾಲ್ಕರಲ್ಲಿ. ನಾನು ಆ ಅರವತ್ನಾಲ್ಕನೇ ಇಸವಿಯ ಪ್ರಥಮ ಆರನೇ ಕ್ಲಾಸಿನಲ್ಲಿ ನಾನು ಪ್ರಥಮ ಸ್ಟೂಡೆಂಟ್ ಆಗಿದ್ದೆ. ಅರವತ್ತ ಐದರಲ್ಲಿ ಕಂಟಿನ್ಯೂ ಆಗಿಲ್ಲ, ಆರನೇ ಕ್ಲಾಸೇ ಉಳಿಯಿತು. ಅರವತ್ತಾರರಲ್ಲಿ ಅರವತ್ತಾರರಲ್ಲಿ ಅರವತ್ತಾರು ಮೋಸ್ಟ್ಲಿ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಪ್ರಾರಂಭ ಆಯಿತು. ಆವಾಗ ನನಗೆ ಇಲ್ಲಿ ಬರುವ ಒಂದು ವರ್ಷ ವಂಚನೆ ಆಯಿತು. ಇದಾಗಿ ಅರವತ್ನಾಲ್ಕು ನಾನು ಸ್ಟೂಡೆಂಟು, ಅರವತ್ತೈದಕ್ಕೆ ನಾನು ಬೇರೆ ಶಾಲೆಗೆ ಹೋಗೋದು. ನಾನು ಇಲ್ಲಿ ಕೋಲ ಶಾಲೆಗೆ ಹೋಗಿ ಎಜುಕೇಷನ್ ಮಾಡಿದೆ. ನೆಕ್ಸ್ಟ್ ಕಂಟಿನ್ಯೂ ಆಗ್ತಾ ಬಂತು. ಆವಾಗ ಭೀಮ್ ಭಟ್ರು, ಆಮೇಲೆ ನೆಕ್ಸ್ಟ್ ಸರಸ್ವತಿ ಅಮ್ಮ, ಇವರೆಲ್ಲ ಎಚ್ ಎಮ್ ಆಗಿ ಬಂದು ಒಳ್ಳೆ ರೀತಿಯ ಎಜುಕೇಷನ್ ಕೊಟ್ಟು ಆ ಸಮಯದಲ್ಲಿ ಸುಮಾರು ನನಗೆ ಗೊತ್ತಿದ್ದ ಪ್ರಕಾರ ಇಷ್ಟು ದೊಡ್ಡ ಶಾಲೆಯಲ್ಲಿ ಜಾಗ ಇರಲಿಲ್ಲ ಕೂತ್ಕೊಳ್ಳಿಕ್ಕೆ. ಮಕ್ಕಳು ಸ್ಟೂಡೆಂಟ್ಸ್ ಎಲ್ಲ ಜಗಲಿಯಲ್ಲಿ ಕೂತು ಪಾಠ ಪ್ರವಚನ ಮಾಡಿ ಕೇಳುವಂಥ ಅವಕಾಶ ವ್ಯವಸ್ಥೆ ಇತ್ತು. ಅಂದರೆ ಅಷ್ಟು ಇತ್ತು. ಅಂದರೆ ಕ ಹೆಚ್ಚಂದರೆ ಒಂದು ಏಳ್ನೂರ ಐವತ್ತಕ್ಕಿಂತ ಮೇಲೆ ಸ್ಟೂಡೆಂಟ್ಸ್ ಇಲ್ಲಿ ವಿದ್ಯಾಭ್ಯಾಸ ಮಾಡಿದ ಸಂದರ್ಭ ಇತ್ತು. ಆ ಈಗಿನ ಹಾಗೆ ಯಾವ ವ್ಯವಸ್ಥೆ ಇಲ್ಲ, ಬಿಸಿ ಊಟ ಆಗಲಿಲ್ಲ, ಬೇರೆ ವಾಹನದ ಈಗಿನ ಎಲ್ಲ ಹೆಚ್ಚ ಮಕ್ಕಳಾಗಿ ನಡ್ಕೊಂಡು ಬರುವ ಮಕ್ಕಳೇ ಇಲ್ಲ. ಈಗ ಎಲ್ಲರೂ ವಾಹನದಲ್ಲಿ ಪೇರೆಂಟ್ಸ್ ತಂದು ಬಿಡ್ತಾರೆ ಅಥವಾ ಬೇರೆ ಬಸ್ಸಲ್ಲಿ ಬರ್ತಾರೆ, ಏನೇ ಆಗಿ ಬರ್ತಾರೆ. ಆದರೆ ಆ ಟೈಮಲ್ಲಿ ಎಲ್ಲರೂ ನಡ್ಕೊಂಡು ಬರುವಂಥವೇ ಇದು. ಸುಮಾರು ಒಂದು ಎರಡು ಮೂರು ಕಾಂಚನದಿಂದ ಹಿಡಿದು ಈ ಕಡೆ ಕೆಮ್ಮ ಮಣಿಕಳ ಟಾಪ್ ನಾಗೋಜಿ ಕಡೆಯಿಂದ ಬಂದು ಹೀಗೆ ನೀರಕಟ್ಟೆ ಈ ಕಡೆಯಿಂದ ಎಲ್ಲ ನಡ್ಕೊಂಡು ಬಂದೇ ಇಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಮಕ್ಕಳು ಹೆಚ್ಚಿನವರಿದ್ದಾರೆ. ಅಷ್ಟು ವಿದ್ಯಾಭ್ಯಾಸ ಮಾಡಿದ ಮಕ್ಕಳು ಕೂಡ ಯಾರು ಹಿಂದುಳಿಲಿಲ್ಲ. ನಿಜವಾಗಿ ನಾವು ನಮಗೆ ಗೊತ್ತಿರೋ ಪ್ರಕಾರ ಹೆಚ್ಚಿನ ಈಗಿನವರಿಗೆಲ್ಲ ಗೊತ್ತಿರ್ಲಿಕ್ಕಿಲ್ಲ. ಸುಬ್ರಹ್ಮಣ್ಯ ಕಾಲೇಜಲ್ಲಿ ಒಬ್ಬರು ಪ್ರಿನ್ಸಿಪಾಲ್ ಇದ್ದರು, ನೋಡಪ್ಪ ಗೌಡ ಅಂತೇಳಿ. ಅವರು ಹನ್ನೆರಡು ವರ್ಷ ಪ್ರಾಯದವರೆಗೆ ಶಾಲೆಗೆ ಹೋಗದ ವ್ಯಕ್ತಿ. ಅವರ ಊರು ಕೊಂಬಾರು. ಶಾಲೆಗೆ ದನಕಾಯಿ ದನಗಳನ್ನು ಕರ್ಕೊಂಡು ಹಿಡ್ಕೊಂಡು ಬಂದು ಮೈ ಮೈದಾನದಲ್ಲಿ ಬಿಡುವುದು. ಅಲ್ಲಿ ಕೊಂಬಾರು ಶಾಲೆ ಇತ್ತು. ಆ ಕೊಂಬಾರು ಶಾಲೆ ಜಗಲಿಯಲ್ಲಿ ಕೂತ್ಕೊಂಡು ಸ್ಟೂಡೆಂಟ್ಸ್ ಪಾಠ ಮಾಡುವಾಗ ಅವರು ಕಿವಿಗೊಡುವುದು, ಕಿಟಕಿಯಲ್ಲಿ ಇಟ್ಕೆ ನೋಡುವುದು. ಇದನ್ನು ಒಬ್ಬರು ವಿದ್ಯಾಭಿಮಾನಿಗಳು ಮಾನಿಗಳು ಅಂದರೆ ಕೈಕುರ ಚಲ್ಲಗೌಡ ಅವರು ಮ ರಾಮಣ್ಣಗೌಡರು ಅಂತಿದ್ರು, ಅವರ ತಂದೆ ಇವರನ್ನು ಕ್ವಶನ್ ಮಾಡಿದ್ರು, ಯಾಕಪ್ಪ ನೀನು ಮಾಡ್ತೀಯ ಅಂತ. ನನಗೆ ವಿದ್ಯೆ ಕಲಿಬೇಕು, ಮತ್ತೆ ಶಾಲೆಗೆ ಹೋಗ್ಬೋದಲ್ಲ, ನನ್ನ ಮನೆಯಲ್ಲಿ ಬಿಡುವುದಿಲ್ಲ, ನಮಗೆ ದನಗಳು ಉಂಟು, ಅದನ್ನು ಕಾಯ್ ಕಾಯಲಿಕ್ಕೆ ಕಳಿಸ್ತಾರೆ ಅಂತ ಇದ್ರು. ಆವಾಗ ನಿನಗೆ ಯಾರಾದರೂ ಕಲಿಸುವವರಿದ್ದರೆ ನೀನು ಹೋಗ್ತೀಯ ಶಾಲೆಗೆ ಅಂತ ಕೇಳಿ ಅಲ್ಲಿಂದ ನಮ್ಮ ಸಂಪರ್ಕ ಮಾಡಿದ್ರು ಅವರಿಗೆ. ಅಲ್ಲಿ ಒಬ್ಬರು ಶಂಕರ ಮಾಸ್ಟರ್ ಇದ್ದಾರೆ, ಅವರನ್ನು ಹೋಗಿ ನಿನ್ನನ್ನು ಬಿಡ್ತೇನೆ ಅಲ್ಲಿಗೆ, ನೀನು ಅಲ್ಲಿ ನಿಲ್ತೀಯ ಆದರೆ ಎಜುಕೇಷನ್ ಕೊಡ್ಬೋದು ಅಂತ ಹೇಳಿ ಈ ಐದನೇ ಕ್ಲಾಸ್ ಆಯಿತು. ಇಲ್ಲಿಂದ ನೆಕ್ಸ್ಟ್ ಶಾಲೆಯಲ್ಲಿ Upppinangadi ಕರ್ಕೊಂಡು ಹೋದರು. ಅಲ್ಲಿ ಹೋಗಿ ಅಲ್ಲಿ ಗುಂಡೆ ಅಣ್ಣೇಗೌಡರು ಅಂತ ಇದ್ದಾರೆ. ಇಲ್ಲಿ ಮೊದಲು ಇಲ್ಲಿ ನಮ್ಮ ಶಾಲೆಯಲ್ಲಿ ತುಂಬ ಹೆಲ್ಪ್ ಮಾಡಿದವರು, ಒಳ್ಳೆಯ ಇದರಲ್ಲಿ ಸಮಿತಿಯಲ್ಲಿ ಇದ್ದವರೆಲ್ಲ. ಅವರ ಮನೆಯಲ್ಲಿ ಅವರನ್ನು ಸೇರಿಸಿ ಅಲ್ಲಿಂದ ಅವರ ಶಾಲೆಗೆ Upppinangadi ಶಾಲೆಗೆ ಹಾಕಿದ್ರು. ಅಲ್ಲಿ ಎಜುಕೇಷನ್ ಮಾಡುವಾಗ ಅಲ್ಲಿಯೇ ಇದರಲ್ಲಿ ಟಾಪ್ ಲೆವೆಲ್ ಸ್ಟೇಟ್ ಲೆವೆಲಲ್ಲಿ ಆ ಜನ ಒಳ್ಳೆಯ ಇದು ಬಂತು, ಅವಾರ್ಡ್ ಬಂತು. ಆವಾಗ ಅಲ್ಲಿ ಒಬ್ಬರು ಇವರಿದ್ದರು, ಚಾ ಚಾಮೇಗೌಡರು ಅಂತೇಳಿ, ವಿಧಾನಸೌಧದಲ್ಲಿ ಫೈನಾನ್ಷಿಯಲ್ ಸೆಕ್ರೆಟರಿ. ಅವರಿಗೆ ಇವರ ಬಗ್ಗೆ ಇದಾಯಿತು, ಒಳ್ಳೆಯ ಹುಡುಗ ಅಂತೇಳಿ ಅವರ ಮಗಳನ್ನು ಕೂಡ ಅಲ್ಲಿವರೆಗೆ ಕೂಡ ಇದು ಮಾಡಿದ್ರು. ಅಷ್ಟಾಗುವ ಈ ಜನಕ್ಕೆ ಇದಾಯಿತು, ಅದು ಬ್ರೇಕ್ ಆಯಿತು, ಅವರ ಎಜುಕೇಷನ್ ಅಲ್ಲಿಗೆ ಸ್ಟಾಪ್ ಆಯಿತು. ಡಿಗ್ರಿಯಲ್ಲಿ ಡಿಗ್ರಿ ಬಿ ಎ ಫೈನಲಲ್ಲಿ ಸ್ಟಾಪ್ ಮಾಡಿ ಆಮೇಲೆ ಅವರು ಜೂನಿಯರ್ ಕಾಲೇಜ್ ಪ್ರಿನ್ಸಿಪಾಲ್ ಆಗಿ ಸೇರಿದ್ರು. ಅಲ್ಲ, ಒಂದು ಘಟನೆ ಹೇಳಿ. ಅದೇ ಥರ ನಮ್ಮ ಇಲ್ಲಿ ಸ್ಟೂಡೆಂಟ್ಸ್ ಬೇರೆ ಇದ್ದಾರೆ. ಜಿ ಎಸ್ ಮುಡಂಬಡಿತಾಯರು ಅಂತ ಇದ್ರು. ಜಿ ಎಸ್ ಮುಡಂಬಡಿತಾಯ ಅಂದರೆ ನಮ್ಮ ಪಠ್ಯಪುಸ್ತಕ ರಚನಾ ಸಮಿತಿಯ ಅಧ್ಯಕ್ಷರು, ಮತ್ತು ಕನ್ನಡ ಸಂಸ್ಕೃತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಲ್ಲ, ಅದರ ಆಯುಕ್ತರಾಗಿದ್ದರು. ಅವರು ನಮ್ಮ ಇಲ್ಲಿಯ ಸ್ಟೂಡೆಂಟ್ ಜಿ ಎಸ್ ಬ್ರಹ್ಮಡಿತಾಯ ಅಂತೇಳಿ, ಒಳ್ಳೆಯ ವಿದ್ಯಾರ್ಥಿ. ಅದೇ ರೀತಿ ಇಸ್ರೋ ವಿಜ್ಞಾನಿ ಒಬ್ಬರಿದ್ದಾರೆ, ಶಿವಪ್ರಸಾದ್. ಮೊನ್ನೆ ಅವತ್ತು ಕಳೆದ ಬಾರಿ ಚಂದ್ರಯಾನದ ಇದರಲ್ಲಿ ಅವರ ಫೋಟೋ ಎಲ್ಲ ನೋಡಿರ್ಬೋದು ನೀವು. ಇಸ್ರೋ ವಿಜ್ಞಾನಿ ಶಿವಪ್ರಸಾದ್ ಅಂತೇಳಿ, ಅವರು ನಮ್ಮ ಇಲ್ಲಿಯ ಸ್ಟೂಡೆಂಟ್, ನನ್ನ ತಂದೆಯ ಸ್ಟೂಡೆಂಟ್. ಅವರು ಕೂಡ ಬಹಳ ಕಷ್ಟದಲ್ಲಿ ಎಜುಕೇಷನ್ ಅಂದರೆ ಫೈನಾನ್ಷಿಯಲಿ ಭಾರಿ ಪುವರ್, ಏನಿಲ್ಲ. ತಂದೆ ಒಬ್ಬರು ಸಣ್ಣ ಕ್ಲಿನಿಕ್ ಹಾಕಿಕೊಂಡಿದ್ರು, ಏನೂ ಇದಿಲ್ಲ. ಆದರೂ ಕೂಡ ಅವರ ಒಂದು ಬಡತನವೇ ಅವರನ್ನು ಎತ್ತಿಕೊಂಡೋಗಿ ಒಳ್ಳೆ ವಿಜ್ಞಾನಿ ಚಾಲೆಂಜ್ನಲ್ಲಿ ಹೋಗಿ ಅವರೀಗ ಇಸ್ರೋ ವಿಜ್ಞಾನಿಯಾಗಿ ಮೆರೆದಿದ್ದಾರೆ. ನಮ್ಮ ಶಾಲೆಯ ಹೆಮ್ಮೆ, ನಮ್ಮ ಊರಿನವರ ಹೆಮ್ಮೆ. ರಾಮಕುಂಜ ಈ ಕಡೆ ಧರ್ಮಸ್ಥಳದವ್ರದ್ದು, ಮತ್ತು ಇಲ್ಲಿ ಕುಂಬ್ರಕ್ಕೆ ಇಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟರ್ ಉಂಟು. ಕುಂಬ್ರದಿಂದ ಇಲ್ಲಿ ಬರ್ತದೆ ಬಸ್ಸು. ಇಂಥ ಎಲ್ಲ ಬರುವಾಗ ಜನರೆಲ್ಲ ಫೆಸಿಲಿಟಿಗಾಗಿ ಹೋಗ್ತಾರೆ ಹೊರತು ಯಾವ ಇದು ಟೈಮಿಂಗ್ಸ್ ಗೊತ್ತಾಗೋದಿಲ್ಲ. ಬೆಳಿಗ್ಗೆ ಏಳು ಗಂಟೆಗೆ ಹೊರಡಬೇಕೀಗ, ರಾತ್ರಿ ಏಳು ಗಂಟೆ ಆಯ್ತು ಮನೆಗೆ ತಲುಪುವಾಗ, ಅಷ್ಟು ಟೈಮ್ ವೇಸ್ಟ್ ಆಗೋದು ಗೊತ್ತಾಗೋದಿಲ್ಲ. ಆ ಟೈಮನ್ನು ನಾವು ಇಲ್ಲಿ ಎಜುಕೇಷನ್ ಯೂಸ್ ಮಾಡಿದರೆ ಒಂದು ಕಡೆ ಎಜುಕೇಷನ್ ಮಾಡ್ಬೋದು, ಮತ್ತು ಮನೆಯವರಿಗೂ ಕೂಡ ಹೆಲ್ಪ್ ಆಗ್ಬೋದು. ಖಾಲಿ ಎಜುಕೇಷನ್ ಮಾತ್ರ, ನಮ್ಮ ಜೀವನ ಎಜುಕೇಷನ್ ಕೂಡ ಅದರಲ್ಲಿ ಮಾಡಲಿಕ್ಕೆ ಇದಾಗುತ್ತೆ.
ಸರ್, ಈ ಒಂದು ಶಾಲೆಯಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತಹ ಅಥವಾ ಯಾವುದೊಂದು ಅಭಿ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತ ಒಂದು ಮೀಟಿಂಗ್ಸ್ಗಳು, ಅಂದ್ರೆ ಎಸ್ ಡಿ ಎಂ ಸಿ ಅನ್ನೋ ಸಂಘಗಳುಂಟು, ಆ ಒಂದು ಸಂಘಗಳಲ್ಲಿ ಒಂದು ಸರ್, ತಮ್ಮ ಹೆಸರು?
ಮೋಹನ್ ಚಂದ್ರ ಪಿ ಎನ್.
ಹಾ ಸರ್, ಶಾಲೆ ಅಂತ ಬಂದಾಗ ಕೆಲವೊಂದು ಪ್ರತಿಭಾ ಕಾರಂಜಿ ಆ ರೀತಿಯಲ್ಲಿ ಇರ್ತದೆ. ಸೊ ಆ ಒಂದು ಪ್ರತಿಭಾ ಕಾರಂಜಿಗೆ ಸಂಬಂಧಪಟ್ಟಂತೆ ಏನಾದ್ರು ಸಾಧನೆ?
ಪ್ರತಿಭಾ ಕಾರಂಜಿ ಪ್ರತಿ ವರ್ಷನೂ ಈ ಶಾಲೆಯಿಂದ ಮಕ್ಕಳು ಹೋಗ್ತಾರೆ. ಈ ಸಲ ಪ್ರತಿಭಾ ಕಾರಂಜಿ ನಮ್ಮ ಶಾಲೆಯಲ್ಲಿ ನಾವು ಆಯೋಜನೆ ಮಾಡಿದ್ವಿ. ಬಹುಶಃ ಪ್ರತಿಭಾ ಕಾರಂಜಿಯಲ್ಲಿ ಈ ವರ್ಷದಲ್ಲಿ ನಾವು ಹಿರಿಯರ ವಿಭಾಗದಲ್ಲಿ ಪ್ರಥಮ ಬಹುಮಾನ, ಹಾಗೆ ಕಿರಿಯರ ವಿಭಾಗದ ದ್ವಿತೀಯ ಬಹುಮಾನ ಪಡ್ಕೊಂಡಿದ್ದೇವೆ. ಅದಕ್ಕೆ ಸಮಗ್ರ ಬಹುಮಾನ. ಈ ಬಹುಮಾನ ಪಡೆದಾಗ ನಾವು ತುಂಬಾ ಹೆಮ್ಮೆ ಪಟ್ಟೆವು. ಅದಕ್ಕೆ ಕಾರಣ ನಮ್ಮ ಶಿಕ್ಷಕರಿಂದ, ಹಾಗೆ ನಮ್ಮ ಎಸ್ ಡಿ ಎಂ ಸಿ, ನಮ್ಮ ಬೆನ್ನೆಲುಬಾಗಿ ನಮಗೆ ಎಸ್ ಡಿ ಎಂ ಸಿ ಅವರು ಊರವರು ನಿಂತಿದ್ದಾರೆ. ಪ್ರತಿ ಕಾರ್ಯಕ್ರಮ ಇಲ್ಲಿ ಮಾಡಬೇಕಾದ್ರೆ ಅವರ ಸಹಕಾರ ಖಂಡಿತ ಇರ್ತದೆ. ಅದು ಖಂಡಿತ ನಮ್ಮ ಮಕ್ಕಳಿಗೆ ಪ್ರೇರೇಪಣೆ ಆಗಿದೆ.
ಸರ್, ಕ್ರೀಡೆಗೆ ಸಂಬಂಧಪಟ್ಟಂತೆ ಅಂದ್ರೆ ಕ್ರೀಡೆಯ ಒಂದು ಆ ಒಂದು ಪಿ ಟಿ ಟೀಚರ್ ಅಂತ ಇದ್ದಾರಾ
ಪಿ ಟಿ ಟೀಚರ್ ಇದ್ರು, ಕಳೆದ ವರ್ಷ ಅವರು ರಿಟೈರ್ಡ್ ಆಯಿತು. ನಂತರ ಇಲ್ಲಿಗೆ ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ಹುದ್ದೆ ಇದೆ, ಬಟ್ ಶಿಕ್ಷಕರ ನೇಮಕಾತಿ ಈ ಶಾಲೆಗೆ ಆಗ್ತಾ ಇಲ್ಲ.
ಸರ್? ಅದ್ರ ಬಗ್ಗೆ ಒಂದು ಕ್ರೀಡಾ ಸಾಧನೆ ಅಂತ.
ಕ್ರೀಡಾ ಸಾಧನೆ ತುಂಬ ಮಟ್ಟಕ್ಕೆ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋದ ಮಕ್ಕಳು ಇಲ್ಲದಿದ್ರು ಒಂದು ತಾಲೂಕು ಮಟ್ಟದ ಹಂತದವರೆಗೆ ಖಂಡಿತ ನಮ್ಮ ವಿದ್ಯಾರ್ಥಿಗಳು ನಾಲ್ಕೈದು ಮಕ್ಕಳು ಪ್ರತಿ ವರ್ಷನೂ ಆ ಒಂದು ಹಂತಕ್ಕೆ ಬರ್ತಾರೆ. ಆ ಇನ್ನೊಂದು ಅತ್ಯಂತ ಖುಷಿಯ ಸಂಗತಿ ಅಂದ್ರೆ ಈ ವರ್ಷ ಪ್ರಥಮ ಬಾರಿಗೆ ನಮ್ಮ ಶಾಲಾ ಒಬ್ಬ ವಿದ್ಯಾರ್ಥಿ ಪ್ರಬಂಧ ಸ್ಪರ್ಧೆಯಲ್ಲಿ ಜಿಲ್ಲಾ ಮಟ್ಟಕ್ಕೆ ಆ ಹಂತಕ್ಕೆ ಅವಳು ಆ ಮಟ್ಟಕ್ಕೆ ಬಂದಿದ್ದಾಳೆ. ಅದರಲ್ಲಿ ಕೂಡ ಅವಳು ಉತ್ತಮ ರೀತಿಯ ಪೈಪೋಟಿ ನೀಡಿದ್ದಾರೆ. ಒಂದು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿನಿ ಬಹುಶಃ ಈ ಶಾಲೆಯಿಂದ ಸೆಲೆಕ್ಟ್ ಆದದ್ದು ತುಂಬಾ ಖುಷಿಯ ಸಂಗತಿ. ಅವಳ ಹೆಸರು ಭವಿಷ್ಯ ಅಂತೇಳಿ.
ಮ್ಯಾಮ್ ನಮಸ್ತೆ.
ನಮಸ್ತೆ, ನನ್ನ ಹೆಸರು ಪವಿತ್ರ ಅಂತ.
ಮ್ಯಾಮ್, ತಮ್ಮ ಹೆಸರು?
ಸಹ ಶಿಕ್ಷಕಿಯಾಗಿ ಈ ಶಾಲೆಯಲ್ಲಿ ನಾನು ಕರ್ತವ್ಯವನ್ನು ಸಲ್ಲಿಸ್ತಾ ಇದ್ದೇನೆ.
ಮ್ಯಾಮ್, ನೀವು ಎಷ್ಟನೇ ತರಗತಿವರೆಗೆ ಇಲ್ಲಿ ಟೀಚ್ ಮಾಡ್ತಿದ್ದೀರಿ?
ನಾನು ಈ ಶಾಲೆಗೆ ಈ ವರ್ಷ ವರ್ಗಾವಣೆಗೊಂಡು ಬಂದಿರ್ತೇನೆ. ನಾನು ಎರಡು, ಮೂರು, ನಾಲ್ಕು, ಐದು ಹಾಗೂ ಏಳನೇ ತರಗತಿಗೆ ಟೀಚ್ ಮಾಡ್ತಾ ಇದ್ದೇನೆ.
ಮ್ಯಾಮ್, ಕ್ಲಾಸ್ನ ಬಗ್ಗೆ ಹೇಳುವುದಾದ್ರೆ ಏನು ಹೇಳ್ತೀರಾ?
ಕ್ಲಾಸ್ ನಾನಲ್ಲಿ ಶಾಲೆಯಲ್ಲಿ ನಲಿಕಲಿ ಶಿಕ್ಷಕಿಯಾಗಿ ಕರ್ತವ್ಯವನ್ನು ಸಲ್ಲಿಸ್ತಾ ಇದ್ದೆ. ಇಲ್ಲಿ ಬಂದಾಗ ಎಂ ಟಿಪ್ಪು ಅಂದರೆ ಒಂದರಿಂದ ಐದನೇ ತರಗತಿವರೆಗೆ ಎಂ ಟಿಪ್ಪು ಕ್ಲಾಸ್ಗಳು ನಡೀತಾ ಇದೆ. ಹಾಗೆ ಆರು ಮತ್ತು ಏಳು ಕನ್ನಡ ಮಾಧ್ಯಮ.
ಹಾಂ ಮ್ಯಾಮ್. ಮ್ಯಾಮ್, ಇಲ್ಲಿರುವಂತಹ ಆ, ಶಿಕ್ಷಕರ ಒಂದು ಮಕ್ಕಳು ಕೂಡ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಪ್ರಸ್ತುತವಾಗಿ?
ಹೌದು, ಈ ಶಾಲೆಯ ಮೋಹನ್ ಸರ್ ಹಾಗೂ ನಮ್ಮ ಗೆಸ್ಟ್ ಟೀಚರ್ಸ್ ಇದು ಮಕ್ಕಳು, ಹಾಗೆ ನನ್ನ ಮಗು ಕೂಡ ಯು ಕೆ ಜಿಯಲ್ಲಿ ಇದೇ ಶಾಲೆಯಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ.
ಟ್ರೈನರ್ ಆಗಿ ಈ ಒಂದು ಶಾಲೆಯ ಬಗ್ಗೆ ಅಭಿಪ್ರಾಯ ಏನ್ ಹೇಳ್ತೀರಾ? ಅಂದ್ರೆ ಸಾಂಸ್ಕೃತಿಕವಾಗಿರ್ಬೋದು, ಕ್ರೀಡಾ ಕ್ರೀಡೆ ಇರ್ಬೋದು, ಇದರ ಬಗ್ಗೆ ಒಂದು ನಿಮ್ಮ ಅಭಿಪ್ರಾಯ ಹೇಳಿ.
ಈಗ ನಾನು ಈ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಯಾಗಿ ಹೇಳ್ತಿದ್ದೇನೆ. ಯಾಕಂದರೆ ಈ ಶಾಲೆ ಒಂದು ಉತ್ತಮ ಶಾಲೆ ಆಗಬೇಕಂತ ನನ್ನೊಂದು ಕನಸು. ಯಾಕಂದರೆ ಒಂದು ಉತ್ತಮ ಕಟ್ಟಡ ಮತ್ತು ಶಾಲಾ ವಾಹನ. ಈಗ ಯಾಕೆಂದರೆ ಈ ಸಮಯ ಈಗ ಅದು ಉತ್ತಮ ಸಮಯ. ಯಾಕಂದರೆ ಒಳ್ಳೆಯ ಶಿಕ್ಷಕರು ಇದ್ದಾರೆ ಈ ಸಮಯದಲ್ಲಿ. ಯಾವ ಹೊತ್ತಲ್ಲಿ ಏನೇನು ಸವಲತ್ತು ಸಿಗ್ತದೆ, ಆ ಹೊತ್ತಲ್ಲಿ ನಾವು ಶಾಲೆಯನ್ನು ಯಾವ ರೀತಿ ಅಭಿವೃದ್ಧಿಪಡಿಸುವುದು ಎಂಬ ಆಸೆ ಇದೆ. ಆ ರೀತಿಯಲ್ಲಿ ಇನ್ನು ಇನ್ನೊಂದು ದಿನ ಇದೊಂದು ಇಡೀ ತಾಲೂಕಲ್ಲಿ ಒಂದು ಇಡೀ ಮಾದರಿ ಶಾಲೆ ಆಗಬೇಕು. ಈ ಗ್ರಾಮಾಂತರ ಈ ಇಲ್ಲಿ ಎಲ್ಲ ಜಾತಿ ಎಲ್ಲ ಧರ್ಮದ ಮಕ್ಕಳು ವಿದ್ಯಾಭ್ಯಾಸ ಮಾಡೋ ವಿದ್ಯಾ ಕೇಂದ್ರ. ಆದ್ದರಿಂದ ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಇದಕ್ಕೆ ಆರ್ಥಿಕವಾಗಿ ಮತ್ತು ಯಾ ಮತ್ತು ಯಾವುದೇ ವಿಷಯದಲ್ಲಿ ಸಹಕರಿಸಿದ್ದಾರೆ. ಆದ್ದರಿಂದ ಇನ್ನೊಂದು ದಿನ ಈ ಈ ಕುಗ್ರಾಮ, ಚಿಕ್ಕ ಗ್ರಾಮ, ಈ ಇದು ಡೆಲ್ಲಿಯ ತನಕ ಪ್ರಚಾರ ಆಗಬೇಕೆಂಬ ನಮ್ಮದೊಂದು ಆಸೆ.
ಧನ್ಯವಾದ.